ಮೂಲಕವಾಗಿ ಬಡವರ ಪಾಲಿಗೆ ಬೆಳಕಾಗಿ, ಆಶಾಕಿರಣವಾಗಿ ಅನೇಕರ ಜೀವನವನ್ನ ಉತ್ತುಂಗಕ್ಕೆ ಏರಿಸಿರತಕ್ಕಂತಹ ಸಮಾಜಮುಖಿ ಕಾರ್ಯಗಳ ಸಮರ್ಥ ನಾಯಕತ್ವದ ಮುಂದಾಳತ್ವದ ವ್ಯಕ್ತಿತ್ವ ಶ್ರೀ ಬಸವಣ್ಣ ಅವರಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆದರಣೀಯ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಭಾರತೀಯ ಯುವವಾಗಲಿದೆ.
Do or die.
And it is do or die, third raid. ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿತಾ ಇದೆ ಕನ್ನಡದಲ್ಲಿ. ಪ್ರಬಲ ತಂಡಕ್ಕೆ ಸವಾಲಾಗಬಲ್ಲ ಸುಮಂತ ದಾಳಿಯಲ್ಲಿ ಎರಡು ತಂಡಗಳು ಕೂಡ ಅದ್ಭುತ ಹೋರಾಟಗಳ ಮೂಲಕವಾಗಿ ಅದೇ
Do or die.
ಮುಖಂಡರಾಗಿರತಕ್ಕಂಥ ಕಮಲಮ್ಮ ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಆದರಣೀಯ ಸ್ವಾಗತವನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ. ಅತಿಥಿ ಅಭ್ಯಾಗತರುಗಳ ಆಗಮನ, ಸತ್ಯ ಸತ್ಯನ ಬಂಧನ ನಾಗನಲ್ಲಿ ಅಂಕಣಕ್ಕೆ ಬರುವುದಕ್ಕೆ. ಸೊ ಅದೇ ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗ್ತಾ ಇದ್ದಾರೆ ಸಮಾಜ ಸೇವಕರು, ನಮ್ಮೊಂದಿಗೆ ಸೇರಿಕೊಳ್ಳಲಿದ್ದಾರೆ ಶ್ರೀಯುತ ಅಭಿ Mandya. ತಮ್ಮನ್ನು ಕೂಡ ಅಭಿ ಮಂಡಿ ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮೊಂದಿಗೆ ಅವರು ಕಾರ್ಯಕ್ರಮದಲ್ಲಿ ಜೊತೆಯಾಗಲಿದ್ದಾರೆ.
ಆರ.
ಸೋಲು ಟ್ಯಾಕಲ್ ಪ್ರಯತ್ನವಾಗಿತ್ತು ಜಾಕಿಯ ಮೂಲಕ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿತಾ ಇದೆ ಕನ್ನಡದಲ್ಲಿ. ಸತ್ಯ ದಾಳಿ ಅವಕಾಶಗಳಲ್ಲಿ ಅಂತರವನ್ನ ಹೆಚ್ಚಿಸಿಕೊಳ್ಳುವ ನಿರೀಕ್ಷೆ. ಪ್ರಬಲವಾದ ಹೋರಾಟದ ಅವಧಿ.
Do or die.
ಸಂಬಂಧಗಳ ದಿನದ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಯಾಗ್ತಾ ಇದ್ದಾರೆ JK tyres ಇದರ ಗೌರವಾನ್ವಿತ ಶ್ರೀ ರಮೇಶ್ ಅವರು. ತಮ್ಮನ್ನು ಅತ್ಯಂತ ಆದರಣೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಡೈವಿಂಗ್ ಟ್ಯಾಕಲ್ ಮಾಡುವ ಪ್ರಯತ್ನ, ಆಂಕಲ್ ಹೋಲ್ಡ್ ಅಲ್ಲಿ ಪ್ರಯತ್ನವಾಗಿತ್ತು, ಆದರೆ ಸಂಘಟಿತವಾದ ಕಾಂಬಿನೇಷನ್ ಟ್ಯಾಕಲ್ ಬರ್ತಾ ಇದೆ. ಡಿಫೆಂಡರ್ಗಳ ಅದ್ಭುತವಾದ ಮೇಲಾಟದಲ್ಲಿ ದಾಳಿಗಾರನ ಬಂಧನವಾಗಿದೆ. ಬಿಜೆಪಿಯ ಯುವ ನಾಯಕ ಶ್ರೀಯುತ ಕಿರಣ್ ಅವರು ಕೂಡ ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ತಮ್ಮನ್ನು ಕೂಡ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ, ಅದೇ ರೀತಿಯಲ್ಲಿ ಜೆಡಿಎಸ್ನ ಯುವ ನಾಯಕರಾಗಿರುವಂತಹ ಶ್ರೀಯುತ ಮದನ್ ಮಹದೇಶ್ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿದ್ದಾರೆ. ತಮ್ಮನ್ನು ಕೂಡ ಮತ್ತೊಮ್ಮೆ ಆದರಣೀಯವಾಗಿ ಸ್ವಾಗತಿಸಿಕೊಳ್ತಾ, ಅದೇ ರೀತಿಯಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡೆ ಶ್ರೀಮತಿ ಕಮಲಮ್ಮ ಅವರು ಕೂಡ ಕಾರ್ಯಕ್ರಮದ ವೇದಿಕೆಯಲ್ಲಿದೆ. ತಮ್ಮನ್ನು ಕೂಡ ಆದರಣೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ.
ಎಸ್, ಕಾರ್ನರ್ ಚರಣ ಟ್ಯಾಕಲ್ ಮಾಡುವ ಪ್ರಯತ್ನ. ಸುಮಂತನ ಅದ್ಭುತವಾದ ಕಂಬ್ಯಾಕ್ ಕಾಣಬಹುದಾಗಿದೆ. ಆಫ್ ಟೈಮ್ ಮಧ್ಯಂತರದ ವಿರಾಮವನ್ನು ಘೋಷಿಸ್ತಾ ಇದ್ದಾರೆ ತೀರ್ಪುಗಾರರು. ಮೊದಲ ಅವಧಿಯ ಮುಕ್ತಾಯದ ವೇಳೆಯಲ್ಲಿ ಪಂದ್ಯ
ನಾ ಬರೋದೇ ಲೇಟು. ನಾ Kabaddi ನೋಡ್ತಾ ಇದ್ದೀನಿ. ಎಷ್ಟು ಗಂಟೆ?
ಸುಖದಿನ ಮತ್ತೆ ರೋಚಕತೆ ಕಡೆಗೆ ಬರ್ತಾ ಇದೆ. ಕದನ ಸೆಮಿಫೈನಲ್ನ do or die third raid ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿತಾ ಇದೆ. ಆಟದಲ್ಲಿ ರಂಗೇರಿಸಬಲ್ಲ ಪ್ರಬಲ ಆಟಗಾರರು ಯಾರು? ಗೆಲುವಿನ ಮೂಲಕವಾಗಿ ಉಪಾಂತ್ಯ ಕದನಕ್ಕೆ ತೆರಳುವವರಾರು? ಅಂತರವನ್ನು ಬಳಸಿಕೊಳ್ಳಬಲ್ಲದೆ ನಾಗನಲ್ಲಿ ಅಥವಾ ಮರಳಬಹುದೇ ಬೋರ್ಮಾನಲ್ಲಿ? ಡಬಲ್ ಟ್ಯಾಕಲ್, ಸೋಲೋ ಟ್ಯಾಕಲ್ ಬರ್ತಾ ಇದೆ. ವೇಗದಲ್ಲಿ ಅಂಕವನ್ನು ಗಳಿಸಿಕೊಳ್ಳಬಲ್ಲ ಜಾನ್ಮಯ ಹೋರಾಟದಲ್ಲಿದ್ದ ಪ್ರತಿತಂತ್ರದ ಪ್ರತಿರೋಧದ ಸವಾಲುಗಳ ದಾಳಿಗಾರನ ಸಮರ್ಥವಾದಂತಹ ಡಿಪೆಂಡ್ ಮಾಡಲಾಗಿದೆ ಸುಮನ್ ದಾಳಿಯಲ್ಲಿ. ಮೆಲ್ಲ ಮೆಲ್ಲನೆ ಪಂದ್ಯದ ಹಿಡಿತದ ಕಡೆಗೆ ಮರಳುವ ಸೂಚಿತವಾದ ಸ್ಪರ್ಧೆ. ಎರಡು ತಂಡಗಳಲ್ಲಿಯೂ ಕೂಡ ಅನುಭವಿ ಆಟಗಾರ ಸುಮಂತ. ವೇಗ ಅಪರಿಮಿತವಾಗಿತ್ತು ಸುಮಂತನದು. ಗಳಿಕೆಯೊಂದಿಗೆ ವಿಶ್ರಾಂತಿಯ ಕೋರಿಕೆ. ಆರರ ಸಮಬಲದಲ್ಲಿ ಲಾಸ್ಟ್ 5 ಮಿನಿಟ್ಸ್, ಅಂತಿಮ 5 ನಿಮಿಷಗಳ ಅವಧಿಯ ಕದನ ಬಾಕಿ ಇದೆ. 6ರ ಸಮಬಲದಲ್ಲಿ ಹೋರಾಟವಿದೆ. ಮಣ್ಣಿನ ಅಂಕಣದಲ್ಲಿ ಆಯೋಜಿತ ಕಬಡ್ಡಿಯ ಆರಂಭ ವೇಳೆಯಿಂದಲೇ ಆಸ್ವಾದದಲ್ಲಿರತಕ್ಕಂಥ ಪ್ರೇಕ್ಷಕ ವರ್ಗ. And again, forward dash combination tackle ಬರ್ತಾ ಇದೆ. 7-6 ಇನ್ ಫೇವರ್ ಬೋರ್ಮಾನಲ್ಲಿ. 7-6, ಒಂದೇ ಒಂದು ಅಂಕದ ಅಂತರ. ಸೂಪರ್ ಟ್ಯಾಕಲ್ ಜಾನ್ ಆಗಿದೆ. ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಸುಮಂತ. Super tackle, multiple ಅಂಕ ಬರೀತಾ ಇದೆ ಖಾತೆಗೆ. ಪರಿಣಾಮ 8-7. Do or die third raid ಸತ್ಯ 8-7. Sachin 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 ಅನಾರ್ಭಟ ಪವರ್ಫುಲ್ ಟ್ಯಾಕಲ್ ಬರ್ತಾ ಇದೆ. ಕದನದಲ್ಲಿ 8ರ ಸಮಬಲಕ್ಕೆ.
ಸಿದ್ಲಿಂಗ್ಪುರಕ್ಕೆ ನಾಲ್ಕು ತಂಡಗಳ ಆಟಗಾರರು ಮುಂದಿನ ಸ್ಪರ್ಧೆಗೆ ಸಿದ್ಧತೆಯಲ್ಲಿರಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸುಮಂತ ದಾಳಿಯ ಮೂಲಕವಾಗಿ ಅಂಕಣದಲ್ಲಿ ಪ್ರತಿ ದಾಳಿಯ ಮಾಡುವ ತವಕ ಹೋರಾಟದ ನಿರೀಕ್ಷೆಗಳ ಮೂಲಕವಾಗಿ ಪಂದ್ಯ ನಾಗನಲ್ಲಿ ಬೋರ್ಮಾನ ಸುಮಂತ ಎಂತ ಪ್ರತಿದಾಳಿ, ಕ್ಷಣಾರ್ಧದಲ್ಲಿ ಎದುರಾಳಿ ಸುಸ್ವಾಗತ. So last 2 minutes for the full time. ಕೊನೆಯ 2 ನಿಮಿಷಗಳ ಅವಧಿಯಲ್ಲಿ ಪಂದ್ಯವಿದೆ. ಚಾಮುಂಡೇಶ್ವರಿ ಕಪ್ 2025ರ ಸೋಲು ಸೋಲು ಪ್ರಯತ್ನ, ಬೋನಸ್ ನೀಡಲಾಗಿದೆ. ಟ್ಯಾಕಲ್ ಪಾಯಿಂಟ್ ಈ ಭಾಗಕ್ಕೆ. ಇವತ್ತಿನ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿಕೊಳ್ತಾ ಇದ್ದಾರೆ. ಸಮಸ್ತ ಕ್ರೀಡಾ ಬಂಧುಗಳ ಪರವಾಗಿ ಚಾಮರಾಜ ಕ್ಷೇತ್ರದ ಶಾಸಕರಾಗಿರುವ ಶ್ರೀ ಹರೀಶ್ ಗೌಡ್ರವರಿಗೆ ಅತ್ಯಂತ ತುಂಬು ಹೃದಯದ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇವೆ ಕಾರ್ಯಕ್ರಮಕ್ಕೆ. ಓಹೋ, ಚರಣ್ ಬಂಧನವಾಗಿದೆ. ಬೋರ್ಮಾನಲ್ಲಿ ಹಿಡಿತಗಳ ಸರದಾರಗಳು Sumanta. Last minute of the match, last minute of the match. ಅದೇ ರೀತಿಯಲ್ಲಿ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಶ್ರೀ ಡೆಲ್ಲಿ ರವಿ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ತಮ್ಮನ್ನು ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಫೈನಲಿ ಸೆಕೆಂಡ್ಗಳ ಲೆಕ್ಕಾಚಾರ ಬೋರ್ಮಾನಲ್ಲಿ. ಅದೇ ರೀತಿಯಲ್ಲಿ ನಗರ ಪಾಲಿಕೆಯ ಸದಸ್ಯರಾಗಿರುವಂತಹ ಶ್ರೀಯುತ ಗೋಪಿ ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ.